ಇವತ್ತು ನಾನು ಒಂದು ವರ್ಷ ಕೊತ್ತಂಬರಿ ಸೊಪ್ಪು ಯಾವ ರೀತಿ ಸ್ಟೋರ್ ಮಾಡೋದು ನೋಡೋಣ ಬನ್ನಿ. ವಿಡಿಯೋ ಕೊನೆಯವರೆಗೂ ನೋಡಿ, ನಿಮಗೆ ಅರ್ಥವಾಗುತ್ತದೆ. ನೋಡಿ, ಸ್ವಲ್ಪನೂ ಕಲರ್ ಚೇಂಜ್ ಆಗಿಲ್ಲ. ಯಾವ ರೀತಿ ಮಾಡೋದು ನೋಡಿ, ತುಂಬಾ ಸುಲಭವಾಗಿ ಮಾಡ್ಕೊಳ್ಬೋದು. ಹಾಗೂ ವರ್ಷದ ತನಕ ಸ್ವಲ್ಪನೂ ಹಾಳಾಗುವುದಿಲ್ಲ, ಕಲರ್ ಚೇಂಜ್ ಆಗುವುದಿಲ್ಲ, ಏನೂ ಇಲ್ಲ. ಮೊದಲು ಕೊತ್ತಂಬರಿ ಸೊಪ್ಪನ್ನು ತೆಗೆದುಕೊಳ್ಳಿ. ಇಲ್ಲಿ ನಾನು 6 ಸೂಡು ಕೊತ್ತಂಬರಿ ಸೊಪ್ಪಿನಿಂದ ಮಾಡ್ತಾ ಇರೋದು. ನಿಮಗೆ ಜಾಸ್ತಿ ಬೇಕಾದರೆ ಇನ್ನೂ ಜಾಸ್ತಿ ಕೊತ್ತಂಬರಿ ಸೊಪ್ಪಿನಿಂದನೂ ಮಾಡ್ಕೊಳ್ಬೋದು. ಇದರೊಳಗಿರುವ ಕಡ್ಡಿ ಕಸ ಎಲ್ಲ ತೆಗೆದು ಸಪ್ರೇಟ್ ಮಾಡ್ಕೊಳ್ಳಿ. ಏನಾದರೂ ಸ್ವಲ್ಪ ಗಲೀಜಿದ್ರೆ, ಏಕೆಂದರೆ ಕೊತ್ತಂಬರಿ ಸೊಪ್ಪು ಅನ್ಕೋರಿ, ಯಾವುದೇ ಸೊಪ್ಪಾದರೂ ಸ್ವಲ್ಪ ಗಲೀಜಿದ್ದೇ ಇರುತ್ತೆ. ಅದನ್ನೆಲ್ಲ ನೀಟಾಗಿ ತೆಗೆದು ಪಕ್ಕಕ್ಕಿಟ್ಟುಕೊಳ್ಳಿ. ನಂತರ ಇದನ್ನು ಚೆನ್ನಾಗಿ ತೊಳೆದುಕೊಳ್ಬೇಕು. ಸ್ವಲ್ಪ ಮಣ್ಣು ಏನಾದರೂ ಇದ್ದರೂ ಚೆನ್ನಾಗಿ ತೊಳೆದ್ರೆ ಹೋಗುತ್ತೆ. ಅದಕ್ಕೋಸ್ಕರ ನೀರಿನಲ್ಲಿ ಚೆನ್ನಾಗಿ ತೊಳೆದು ಇಟ್ಟುಕೊಳ್ಳಿ. ಈ ರೀತಿ ಮಾಡುವುದರಿಂದ ಬೇಗ ಹಾಳಾಗುವುದಿಲ್ಲ. ನಾವು ವರ್ಷವಿಡೀ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಚೆನ್ನಾಗಿ ತೊಳೆದ ನಂತರ ಇವಾಗ ಇದನ್ನು ಸಣ್ಣದಾಗಿ ಕಟ್ ಮಾಡಿ ಕೊಳ್ಳೋಣ. ನೋಡಿ, ನಾನು ಇಲ್ಲಿ ಚಿಕ್ಕದಾಗಿ ಕಟ್ ಮಾಡ್ತಾ ಇದ್ದೀನಿ. ನಿಮಗೆ ಬೇಕಾದರೆ ಒಂದೊಂದಾಗಿ ನೀವು ಕೊತ್ತಂಬರಿ ಸೊಪ್ಪು ಬಿಡಿಸ್ಕೊಳ್ಬಹುದು. ಅದು ಲೇಟ್ ಆಗುತ್ತೆ ಅಂತ ನಾನು ಇಲ್ಲಿ ಚಿಕ್ಕದಾಗಿ ಕಟ್ ಮಾಡ್ತಾ ಇದ್ದೀನಿ. ಈ ರೀತಿ ಮಾಡಿಕೊಂಡ್ರು ಏನೂ ಆಗೋದಿಲ್ಲ, ಏಕೆಂದರೆ ನಾನು ಕೊತ್ತಂಬರಿ ಸೊಪ್ಪು ಸಣ್ಣದಾಗಿರೋದು ತೆಗೆದುಕೊಂಡಿದ್ದೀನಿ. ನೀವು ಸಣ್ಣದಾಗಿ ತೆಗೆದುಕೊಂಡ್ರೆ ಕಟ್ ಮಾಡ್ಕೊಳ್ಳಿ, ಇಲ್ಲ ಸ್ವಲ್ಪ ದೊಡ್ಡದು ಸೈಜಲ್ಲಿದ್ದರೆ ನೀವು ಅದರ ಸೊಪ್ಪೆ ಮಾತ್ರ ತೆಗೆದು ಬಿಡಿಸ್ಕೊಂಡು ಬಿಡಿ. ಈ ರೀತಿ ಒಂದು ಕಾಟನ್ ಬಟ್ಟೆ ಮೇಲೆ ಒಣ ಹಾಕಿಕೊಳ್ಳಿ. ನೋಡಿ, ತೆಳುವಾಗಿ ಒಣ ಹಾಕಿದರೆ ಬೇಗ ಒಣಗುತ್ತದೆ. ಅದಕ್ಕೋಸ್ಕರ ತೆಳುವಾಗಿ ಒಣ ಹಾಕಿಕೊಳ್ಳಿ. ನಾವು ಈ ರೀತಿ ಒಣ ಹಾಕುವುದರಿಂದ 2ರಿಂದ 3 ದಿವಸದಲ್ಲಿ ರೆಡಿಯಾಗುತ್ತದೆ. ಹಾಗೂ ಕೊತ್ತಂಬರಿ ಸೊಪ್ಪಿನ ಕಲರ್ ಸ್ವಲ್ಪನೂ ಚೇಂಜ್ ಆಗುವುದಿಲ್ಲ. ನಾವು ನೆರಳಿನಲ್ಲಿ ಒಣ ಹಾಕುವುದರಿಂದ ಕಲರ್ ಹಸಿರಾಗಿ ಇರುತ್ತದೆ. ನೋಡಿ, ಈ ರೀತಿ ನೀವು ಪೂರ್ತಿ ಕೊತ್ತಂಬರಿ ಸೊಪ್ಪು ಒಣ ಹಾಕಿಕೊಳ್ಳಿ. ನಾನು ಇಲ್ಲಿ ರೂಮಿನಲ್ಲಿ ಒಣ ಹಾಕಿದ್ದೀನಿ. ನೀವು ಬಾಲ್ಕನಿ ಅಥವಾ ಅಂಗಳದಲ್ಲಿ ಹಾಕಿದರೂ ನಡೆಯುತ್ತದೆ. ಬಿಸಿಲು ಎಲ್ಲಿ ಬರುವುದಿಲ್ಲವೋ ಆ ಜಾಗದಲ್ಲಿ ಒಣ ಹಾಕಿಕೊಳ್ಳಿ. ತುಂಬಾ ಬೇಗ ಒಣಗುತ್ತದೆ. ಒಂದು 2 ದಿವಸದಲ್ಲಿ ರೆಡಿಯಾಗುತ್ತದೆ. ನನ್ನ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಶೇರ್ ಮಾಡಿ, ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ನೋಡಿ, ಸಾಯಂಕಾಲದ ಹೊತ್ತಿಗೆ ಎಷ್ಟೊಂದು ಬಾಡಿದೆ ಅಂತ. ಸ್ವಲ್ಪನೂ ಇಲ್ಲಿ ಕಲರ್ ಚೇಂಜ್ ಆಗಿಲ್ಲ. ಇದೇ ರೀತಿ ರೆಡಿಯಾಗುತ್ತದೆ. ಸ್ವಲ್ಪನೂ ಕಲರ್ ಚೇಂಜೇ ಆಗುವುದಿಲ್ಲ, ಏಕೆಂದರೆ ನಾವು ನೆರಳಿನಲ್ಲಿ ಒಣ ಹಾಕ್ತಾ ಇದ್ದೀವಲ್ವ, ಅದಕ್ಕೋಸ್ಕರ. ನೀವು ಪೂರ್ತಿ ನೆರಳಿನಲ್ಲಿ ಒಣ ಹಾಕಿಕೊಳ್ಳಿ, ಸ್ವಲ್ಪನೂ ಕಲರ್ ಚೇಂಜ್ ಆಗುವುದಿಲ್ಲ. ಆದರೆ ನೆರಳಿನಲ್ಲಿ ಒಣ ಹಾಕಿದರೆ ವರ್ಷ ಪೂರ್ತಿ ಇಡಲು ಆಗುವುದಿಲ್ಲ.
ನೆರಳಿನಲ್ಲಿ ಒಣಗಿದ ನಂತರ ಈ ರೀತಿ ರೆಡಿಯಾಗುತ್ತೆ. ನೋಡಿ, ಸ್ವಲ್ಪನೂ ಕಲರ್ ಚೇಂಜ್ ಆಗಿಲ್ಲ. ಇವಾಗ ಇದನ್ನು ಸ್ಟೋರ್ ಯಾವ ರೀತಿ ಮಾಡೋದು ಅಂದರೆ, ಒಂದು ಪಾತ್ರೆಗೆ ಹಾಕಿಕೊಳ್ಳಿ, ಒಂದು ಬುಟ್ಟಿ ಅಥವಾ ತಾಟಿನಲ್ಲಿ ಹಾಕಿ ಒಂದು 2 ಗಂಟೆ ಬಿಸಿಲಿನಲ್ಲಿ ಒಣ ಹಾಕಿಕೊಳ್ಳಿ. ಇದು ಕೊತ್ತಂಬರಿ ಸೊಪ್ಪು ನೆರಳಿನಲ್ಲಿ ಒಣಗಿದ ನಂತರ ಹೇಳ್ತಾ ಇದ್ದೀನಿ. ಈ ರೀತಿ ಒಣ ಹಾಕುವುದರಿಂದ ವರ್ಷ ಪೂರ್ತಿ ಇಟ್ಟರೂ ಹಾಳಾಗುವುದಿಲ್ಲ. ನನ್ನ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಶೇರ್ ಮಾಡಿ, ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗೋಣ. ಬಾಯ್.